ವಿದ್ಯಾಮಾತೆ ಸಾವಿತ್ರಿಬಾಯಿ ಫುಲೆ ಅವರ 193ನೇ ಜಯಂತಿ ಅಂಗವಾಗಿ ಉಚಿತ ಶಿಕ್ಷಣ ನಮ್ಮ ಸಂವಿಧಾನಬದ್ಧ ಹಕ್ಕು ಅನ್ನುವಂಥ ಒಂದು ರಾಜ್ಯ ಮಟ್ಟದ ಸಮಾವೇಶವನ್ನು ಹಮ್ಮಿಕೊಂಡಿದ್ರಿ. ಆ ಸಮಾವೇಶದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪೂಜ್ಯ ಬಂತೆ ಬೋಧಿರತ್ನ ಅವರೇ ಮತ್ತು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದಂಥ ಕರ್ನಾಟಕ ರಾಜ್ಯದ ಸಣ್ಣ ಮಂತ್ರಿಗಳಾಗಿರ್ತಕ್ಕಂಥ, ಲೋಕೋಪಯೋಗಿ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರೇ ಮತ್ತು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ BN Venkatesh ಅವರೇ ಹಾಗೂ ವೇದಿಕೆ ಮೇಲೆ ಉಪಸ್ಥಿತಿರ್ತಕ್ಕಂಥ ಸಂಘಟನೆಯ ಎಲ್ಲ ಪದಾಧಿಕಾರಿಗಳೇ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಜಿಲ್ಲೆಯ ಪದಾಧಿಕಾರಿಗಳೇ ಮತ್ತು ನೆರೆದಿರ್ತಕ್ಕಂಥ ಸಹೋದರ ಸಹೋದರಿಯರೇ, ಈಗಾಗಲೇ ಬಂತೇಜಿಯವರು ಮಾತಾಡ್ತಾ ಬಹಳ ಮುಖ್ಯವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸನ್ನ ನನಸು ಮಾಡುವ ಪ್ರಕ್ರಿಯೆಯೊಳಗೆ, ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸನ್ನ ನನಸು ಮಾಡೋದಂತ ಹೇಳಿದ್ರೆ ನಾವು ಅನ್ಕೊಂಡಿದೀವಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸನ್ನ ನನಸು ಮಾಡಿದ್ರೆ ಏನೋ ಅವ್ರ ಕುಟುಂಬಕ್ಕೆ ಅಥವಾ ಅವ್ರಿಗೇನೋ ಲಾಭ ಅಥವಾ ಅವ್ರಿಗೇನೋ ಆಗ್ತದೆ, ಅಥವಾ ಹೇಗೆ ನಾವು ದೇವರಿಗೆ ಹರಕೆ ತೀರಿಸಿದ್ರೆ ಏನೋ ದೇವ್ರು ಕೊಟ್ಟಂತ ಮಾತು ಪೂರೈಸುವಲ್ಲ ಅನ್ನುವಂಥ ಸಮಾಧಾನ ಆಗ್ತದಲ್ಲ, ಆ ರೀತಿ ಅನ್ಕೊಂಡಿದ್ದೀವಿ. ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸು ಅಥವಾ ಅವರು ಕಂಡಂತ ಆಶಯವು ಈಡೇರಿಕೆ ಆಗೋದಂತ ಹೇಳಿದ್ರೆ ನಮ್ಮೆಲ್ಲರ ಬದುಕುಗಳು ಬದಲಾಗ್ತಕ್ಕಂಥ, ನಮ್ಮೆಲ್ಲರ ಬದುಕುಗಳ ಪರಿವರ್ತನೆ ಅಂತ ಅರ್ಥ. ನಾವು ಬದಲಾಗೋದು, ನಮ್ಮ ಬದುಕು, ನಮ್ಮ ಸಮಸ್ಯೆಗಳು ಇದೆಲ್ಲವೂ ಕೂಡ ಬದಲಾಗ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ರೂಪಿಸ್ಕೊಳ್ಳುವಂಥದ್ದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತ ಮತ್ತು ಅವರು ಕಂಡಂತ ಆಶಯ. ಹಾಗಾಗಿ ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸನ್ನ ನನಸು ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕಾಗಿದೆ ಅನ್ನುವಂತ ವಿಷಯಗಳು ಬಂದಾಗ ಒಬ್ಬೊಬ್ಬರು ಒಂದೊಂದ್ ತರ ಹೇಳ್ತಾ ಹೋಗ್ತಾರೆ. ಕೆಲವರು ಹೇಳ್ತಾರೆ, ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೇಳಿದಂತ ಏನು ಸಂಘಟನೆಗಳಿದೆ ಅಥವಾ ಹೋರಾಟ ಇದೆ, ಸಂಘಟನೆಗಳ ಮುಖಾಂತರ ಹೋರಾಟ ಮಾಡ್ತೀವಿ, ಹೋರಾಟ ಮಾಡ್ಬಿಟ್ರೆ ನಮ್ಮ ಬದುಕನ್ನ ಬದಲಾಯಿಸ್ಕೊಳ್ಬೋದು ಅಂತ ಕೆಲವರು ಹೇಳ್ತಾರೆ. ಇನ್ನು ಕೆಲವರು ಹೇಳ್ತಾರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತೋರಿಸಿದಂತ ಧಮ್ಮ ಇದೆಯಲ್ಲ, ಆ ಧಮ್ಮವನ್ನ ನಾವು ಪಾಲನೆ ಮಾಡಿದ್ರೆ ನಮ್ಮ ಬದುಕುಗಳು ಬದಲಾಗ್ತದೆ ಅಂತ ಹೇಳ್ತಾರೆ. ಮತ್ತೆ ಮತ್ತೊಂದಿಷ್ಟು ಜನ ಹೇಳ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತೋರಿಸ್ಕೊಟ್ಟಂತ ರಾಜಕೀಯ ಚಳುವಳಿ ಇದೆಯಲ್ಲ, ರಾಜಕೀಯ ಮಾರ್ಗ ಇದೆಯಲ್ಲ, ಆ ರಾಜಕೀಯ ಚಳುವಳಿ ಅಥವಾ ಆ ರಾಜಕೀಯ ಮಾರ್ಗವನ್ನ ನಾವು ಏನಾದ್ರೂ ಅನುಸರಿಸಿದ್ರೆ ಬದಲಾಗ್ತವೆ ಅಂತ ಹೇಳ್ತಾರೆ. ಹೀಗೆ ಒಬ್ಬೊಬ್ಬರು ಒಂದೊಂದು ರೀತಿಯನ್ನ ಹೇಳಿದ್ದನ್ನ ನೋಡ್ತಾ ಹೋಗ್ತಾ ಇದೀವಿ. ಆದ್ರೆ ವಾಸ್ತವದಲ್ಲಿ ನಿಜವಾಗ್ಲೂ ಕೂಡ ಯಾವುದೇ ಒಂದು ಸಂಘಟನೆ ಆಗಿರ್ಬೋದು, ಸಾಮಾಜಿಕ ಸಂಘಟನೆ ಆಗಿರ್ಬೋದು, ರಾಜಕೀಯ ಸಂಘಟನೆ ಆಗಿರ್ಬೋದು, ಅಥವಾ ಅದು ಒಂದು ಧಮ್ಮದ ಕೆಲಸ ಆಗಿರ್ಬೋದು, ಅಥವಾ ಒಂದು ಧಾರ್ಮಿಕ ಅಸ್ಮಿತೆ ಆಗಿರ್ಬೋದು, ಇವೆಲ್ಲವನ್ನು ಒಂದು ರೀತಿಯಾಗಿ ಬಂತೇಜಿ ಅವರು ಹೇಳಿದಾಗೆ ಪ್ರತಿಯೊಬ್ಬರು ಏನೋ ಒಂದು ರೀತಿ ಕಟ್ಟರ್ವಾದಿಗಳಾಗಿ ಪಾಲನೆ ಮಾಡ್ಲಿಕ್ಕೆ, ಪ್ರತಿಯೊಬ್ಬರು ಕೂಡ ಅದಕ್ಕೆ ಬದ್ಧರಾಗಿ ಬದುಕಲಿಕ್ಕೆ ಯಾವಾಗ ಸಾಧ್ಯ ಆಗ್ತದೆ ಅಂತ ಹೇಳಿ ನಾವು ಬಹುಶಃ ಜಗತ್ತಿನ ಬೇರೆ ಬೇರೆ ಇತಿಹಾಸವನ್ನ, ಬೇರೆ ಬೇರೆ ಚಳುವಳಿಗಳನ್ನ ನೋಡಿದ ಸಂದರ್ಭದಲ್ಲಿ ಮತ್ತು ಭಾರತ ದೇಶದಲ್ಲೂ ಕೂಡ ನಡೆದಂತ ಚಳುವಳಿ ನೋಡಿದಾಗ ಬಹುಶಃ ನಮ್ಗೆ ಅರ್ಥ ಆಗ್ತದೆ. ಯಾಕಂತ ಹೇಳಿದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರಾರು ವರ್ಷಗಳ ಕಾಲ ಕತ್ಲೆಯಲ್ಲಿದ್ದಂತ, ಸಾವಿರಾರು ವರ್ಷಗಳ ಕಾಲ ಮನುಷ್ಯರೇ ಅಲ್ಲ ಇವರು ಅನ್ನುವ ರೀತಿಯಲ್ಲಿ ಪ್ರಾಣಿಗಳಿಗಿಂತ ಕಡೆಯಾಗಿ ಬದುಕ್ತಾ ಇದ್ದಂತ ಕೋಟ್ಯಾಂತರ ಜನಸಮೂಹವನ್ನ, ಮತ್ತೆ ಹೇಳ್ಬೇಕಾದ್ರೆ ಇಡೀ ಭಾರತ ದೇಶದ ಒಂದು ಮನಸ್ಥಿತಿಯನ್ನ ಬದಲಾಯಿಸ್ಲಿಕ್ಕೆ ಮತ್ತು ಜಾಗೃತಿಗೊಳಿಸ್ಲಿಕ್ಕೆ, ಮತ್ತೆ ಏನು ಇಲ್ಲಿ ಪ್ರಾಣಿಗಳಿಗಿಂತ ಹೀನವಾಗಿ ಬದುಕ್ತಾ ಇದ್ದಂತ ಕೋಟ್ಯಾಂತರ ಜನರು ಕೂಡ ನೀವು ಮನುಷ್ಯರು, ನಿಮಗೂ ಬದುಕುವ ಹಕ್ಕಿದೆ ಅನ್ನುವಂಥದ್ದನ್ನ ಹೇಳಲಿಕ್ಕೆ ಮತ್ತು ನಮಗೆ ಅದನ್ನ ಮನವರಿಕೆ ಮಾಡ್ಲಿಕ್ಕೆ ಸಾಧ್ಯ ಆಗಿದ್ದು ಮೊಟ್ಟ ಮೊದಲನೇದಾಗಿ ಅವರು ಶಿಕ್ಷಿತರಾದ ಕಾರಣಕ್ಕಾಗಿ, ಅವರು ಜಾಗೃತರಾದ ಕಾರಣಕ್ಕಾಗಿ. ಬಹುಶಃ ಅವರು ಶಿಕ್ಷಣವನ್ನ ಪಡೆದೆ, ಅವರು ಜಾಗೃತರಾದ್ರೆ, ಅವರಿಗೆ ಸಮಾಜವನ್ನ ಬದಲಾಯಿಸಲಿಕ್ಕೆ, ಪರಿವರ್ತನೆ ಮಾಡ್ಲಿಕ್ಕೆ ಏನ್ ಮಾಡ್ಬೇಕನ್ನುವಂತ ಸರಿಯಾದಂತ ನಿರ್ಧಾರವನ್ನ ತೆಗೆದುಕೊಳ್ಳುವಂತ ಜ್ಞಾನ ಮತ್ತು ಅರಿವು ಇಲ್ಲದೇ ಇದ್ರೆ ಬಹುಶಃ ಭಾರತ ದೇಶದಲ್ಲಿ ಇವತ್ತು ಏನು ಒಂದಿಷ್ಟಾದ್ರೂ ಬದಲಾವಣೆ ಆಗಿದೆ, ಈ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯನೇ ಇರ್ತಾ ಇರಲಿಲ್ಲ. ನಾನು ಯಾಕೆ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಈ ಸಂಘಟನೆಯವರು ಬಹಳ ಮುಖ್ಯವಾಗಿ ಇವತ್ತಿನ ರಾಜ್ಯ ಮಟ್ಟದ ಸಮಾವೇಶದ ಒಂದು ವಿಷಯವನ್ನಾಗೆ ಇವತ್ತು ಉಚಿತ ಶಿಕ್ಷಣ ನಮ್ಮ ಸಂವಿಧಾನಬದ್ಧ ಹಕ್ಕು ಅನ್ನುವಂಥ ವಿಷಯವನ್ನ ಇಟ್ಕೊಂಡಿದ್ದಾರೆ. ನಮ್ಮೆಲ್ರಿಗೂ ಗೊತ್ತಿದೆ, ಭಾರತ ದೇಶದಲ್ಲಿ ನಮ್ಮ ದೇಶದ ಪ್ರತಿಯೊಬ್ಬ ವ್ಯಕ್ತಿಯ ಮನಸ್ಸನ್ನ, ಪ್ರತಿಯೊಬ್ಬ ವ್ಯಕ್ತಿಯ ಮೆದುಳನ್ನ ಹೇಗೆ ನಿಯಂತ್ರಣ ಮಾಡಿದ್ರು, ಇಲ್ಲಿ ಹೇಗೆ ತಮ್ಮ ಹಿಡಿತದಲ್ಲಿ ಇಟ್ಕೊಂಡಿದ್ರು, ಹೇಗೆ ಅವರು ಎಲ್ಲರ ಮನಸ್ಸುಗಳನ್ನ ಒಂದ್ ರೀತಿ ಸಂಮೋಹನಗೊಳಿಸ್ಲಿಕ್ಕೆ ಅಥವಾ ಹಿಪ್ನೋಟೈಸ್ ಮಾಡ್ಲಿಕ್ಕೆ ಕಾರಣ ಆಯ್ತು ಅಂತ ನೋಡುವಂತ ಸಂದರ್ಭದಲ್ಲಿ ಇತಿಹಾಸ ನಮ್ಗೆ ಸ್ಪಷ್ಟವಾಗಿ ಹೇಳ್ತದೆ. ಏನಪ್ಪಾ ಅಂತ ಹೇಳಿದ್ರೆ, ಈ ದೇಶದ ಏನು ಪ್ರತಿಯೊಬ್ಬ ವ್ಯಕ್ತಿಯ ಆಲೋಚನೆಗಳನ್ನ, ಅವರ ಆಲೋಚನಾ ಕ್ರಮವನ್ನ, ಆಲೋಚನಾ ರೀತಿಯನ್ನ ನಾವು ಕಂಟ್ರೋಲ್ ಮಾಡಿದ್ರೆ ಇಡೀ ಸಮಾಜವನ್ನ, ವ್ಯವಸ್ಥೆಯನ್ನ ಕಂಟ್ರೋಲ್ ಮಾಡಬಹುದು ಅಂತ ಅರಿವಿದ್ದಂತ ಒಂದಿಷ್ಟು ವ್ಯಕ್ತಿಗಳು ಅಥವಾ ಒಂದಿಷ್ಟು ಪಟ್ಟಭದ್ರ ಹಿತಾಸಕ್ತಿಗಳು ಮೊಟ್ಟ ಮೊದಲನೇದಾಗಿ ಈ ದೇಶದಲ್ಲಿ ಮಾಡಿದಂತ ಕೆಲಸ ಏನಪ್ಪಾ ಅಂತ ಹೇಳಿದ್ರೆ, ಈ ದೇಶದ ಕೆಲವೇ ಕೆಲವು ವ್ಯಕ್ತಿಗಳಿಗೆ, ಕೆಲವೇ ಕೆಲವು, ಅದರಲ್ಲೂ ಕೂಡ ಕೆಲವೇ ಕೆಲವು ಗಂಡಸರಿಗೆ ಮಾತ್ರ ಎಲ್ಲಾ ಜಾತಿಯ ಎಲ್ಲಾ ತರದ ಹೆಣ್ಣು ಮಕ್ಕಳಿಗೆ ಮತ್ತು ಬಹುತೇಕ ಜಾತಿಗಳಿಗೆ ಅದರಲ್ಲಿ ಕೆಲವೇ ಕೆಲವು ಜಾತಿಯ, ಒಂದೇ ಒಂದು ಜಾತಿಯ ಕೇವಲ ಗಂಡಸರಿಗೆ ಮಾತ್ರ ಶಿಕ್ಷಣದ ಮತ್ತು ಅರಿವಿನ ಹಕ್ಕನ್ನು ಕೊಟ್ಟ ಪರಿಣಾಮ, ಅವರಿಗೆ ಮಾತ್ರ ಓದುವಂತ ಹಕ್ಕು, ಅವರಿಗೆ ಮಾತ್ರ ಯೋಚನೆ ಮಾಡುವಂತ ಹಕ್ಕು, ಅವರಿಗೆ ಮಾತ್ರ ತಮಗೆ ಏನಿಸಿದ್ರನ್ನ ಹೇಳುವಂತ ಹಕ್ಕು, ಮತ್ತು ಅವರಿಗೆ ಮಾತ್ರ ಸಮಾಜ ಹೇಗಿರ್ಬೇಕು, ಸಮಾಜ ಹೇಗೆ ಬದುಕಬೇಕು ಮತ್ತು ಸಮಾಜ ಬದುಕಲಿಕ್ಕೆ ಕಾನೂನುಗಳನ್ನ ರೂಪುಗೊಳಿಸುವಂತ ಅಥವಾ ಕಾನೂನುಗಳನ್ನ ಮಾಡುವಂತ, ಸಮಾಜದೆಲ್ಲ ಕಟ್ಟುಪಾಡುಗಳನ್ನು ಸೃಷ್ಟಿ ಮಾಡ್ತಕ್ಕಂಥ ಈ ಎಲ್ಲಾ ಹಕ್ಕುಗಳನ್ನ ಕೇವಲ ಒಂದೇ ಒಂದು ಜಾತಿಯ ಗಂಡಸರಿಗೆ ಕೊಟ್ಟಂತ ಪರಿಣಾಮವಾಗಿ, ಆ ಹಕ್ಕನ್ನ ಒಂದೇ ಜಾತಿಯ ಗಂಡಸರಿಗೆ ಕೊಟ್ಟಂತ ಪರಿಣಾಮವಾಗಿ ಈ ದೇಶದಲ್ಲಿ ಸಾವಿರಾರು ವರ್ಷಗಳ ಕಾಲ ಮೌಢ್ಯ, ಸಾವಿರಾರು ವರ್ಷಗಳ ಕಾಲ ಅನಕ್ಷರತೆ, ಸಾವಿರಾರು ವರ್ಷಗಳ ಕಾಲ ಬಡತನ, ಅನಾರೋಗ್ಯ ಎಲ್ಲವೂ ಕೂಡ ತುಂಬಿ ತುಳುಕಾಡುತ್ತೆ. ಯಾಕಂದ್ರೆ ಯಾವ ದೇಶದಲ್ಲಿ ಶಿಕ್ಷಣ ಇರೋದಿಲ್ಲ, ಆ ಶಿಕ್ಷಣದ ಮುಖಾಂತರ ಆ ಅರಿವು ಅಥವಾ ಆ ಶಿಕ್ಷಣದ ಮುಖಾಂತರ ಯಾವ ಅರಿವು ಸೃಷ್ಟಿಯಾಗಬೇಕಾಗಿತ್ತೋ ಆ ಅರಿವು ಸೃಷ್ಟಿಯಾಗದ ಸಂದರ್ಭದಲ್ಲಿ ಇಂತಹ ವಾತಾವರಣಗಳು ಸೃಷ್ಟಿಯಾಗ್ತದೆ. ವಿಜ್ಞಾನಿಗಳು ಹೇಳ್ತಾರೆ, ಇಡೀ ಜಗತ್ತಿನಲ್ಲಿ, ಭೂಮಂಡಲದಲ್ಲಿ ಮನುಷ್ಯ ಅಂದ್ರೆ ಇವತ್ತಿನ ಆಧುನಿಕ ಮನುಷ್ಯ ಹುಟ್ಟಿ ಸುಮಾರು 6 ಲಕ್ಷ ವರ್ಷಗಳಾಗಿದೆ ಅಂತ ಹೇಳ್ತಾರೆ. ಸುಮಾರು 6 ಲಕ್ಷ ವರ್ಷಗಳಾಗಿದೆ ಆಧುನಿಕ ಮನುಷ್ಯ. ಅಂದ್ರೆ ಇವತ್ತು ನಾವೇನು ಮನುಷ್ಯ ಅಂತ ಕರ್ಕೋತೀವಲ್ಲ, ಈ ಮೊದಲನೇ ಹಂತದಲ್ಲಿ ನಾವು ಈ ಭೂಮಿಯಲ್ಲಿ ಬಂದು 6 ಲಕ್ಷ ವರ್ಷಗಳಾಗಿದೆ ಅಂತಾರೆ. ಹಾಗೆ ಮನುಷ್ಯನ ನಾಗರಿಕತೆ, ಈ ದೇಶದಲ್ಲಿ ಮಾನವ ನಾಗರಿಕತೆ ಸೃಷ್ಟಿಯಾಗಿ ಸುಮಾರು 6,000 ವರ್ಷಗಳಾಗಿದೆ ಅಂತ ಹೇಳ್ತಾರೆ. ಹಾಗೆ ನಮ್ಗೆಲ್ರಿಗೂ ಗೊತ್ತಿದೆ, ಭಾರತ ದೇಶದಲ್ಲಿ ನಮ್ಗೆ ಸ್ವತಂತ್ರ ಸಿಕ್ಕಿ ಆಲ್ಮೋಸ್ಟ್ 70 ವರ್ಷಗಳು ಕಳೆದೋಗಿದೆ. ಆದ್ರೆ ದುರಂತ, 6 ಲಕ್ಷ ವರ್ಷಗಳ ಇತಿಹಾಸ ಇರ್ತಕ್ಕಂಥ ಮಾನವ ಕುಲ, 6,000 ವರ್ಷಗಳ ಒಂದು ಏನು ಮಾನವ ನಾಗರಿಕತೆಯ ಇತಿಹಾಸ ಇರ್ತಕ್ಕಂಥ ಈ ಭಾರತ ದೇಶದಲ್ಲಿ ಇವತ್ತು ಕೂಡ ನಾವು ಮೂಲಭೂತ ಸೌಕರ್ಯಗಳ ಬಗ್ಗೆ, ನಮಗೆ ಬಹಳ ಮೂಲಭೂತವಾಗಿ ಬೇಕಾಗಿರ್ತಕ್ಕಂಥ ವಿಷಯಗಳ ಬಗ್ಗೆ, ಮತ್ತೆ ನಾವು ಇನ್ನೂ ಮನುಷ್ಯರಾಗಿ ಬದುಕಬೇಕು ಅನ್ನೋದನ್ನ ಕೇಳ್ಕೊಳ್ಳುವಂತ ಸ್ಥಿತಿಯಲ್ಲಿ ಬದುಕ್ತಾ ಇದೀವಿ ಅಂತ ಹೇಳಿದ್ರೆ ನಾವು ನಿಜವಾಗ್ಲೂ ಕೂಡ ಇನ್ನೂ ಮನುಷ್ಯರಾಗಿ ಪರಿವರ್ತನೆ ಆಗಿದ್ದೀವ ಅನ್ನುವಂಥ ಪ್ರಶ್ನೆ ನಾವೆಲ್ಲರೂ ಕೂಡ ಹಾಕೋಬೇಕಾಗ್ತದೆ. ಯಾಕಂದ್ರೆ ಮಾನವನ ನಾಗರಿಕತೆಗೆ 6,000 ವರ್ಷಗಳಾಗಿದೆ ಅಂತಾರೆ, ಆದ್ರೆ ಭಾರತ ದೇಶದಲ್ಲಿ ಇನ್ನೂ ಮಾನವ ನಾಗರಿಕನಾಗ್ಲೇ ಇಲ್ಲ. ಇವತ್ತು ಕೂಡ ನಾಗರಿಕನಾಗ್ಲಿಲ್ಲ. ಇವತ್ತು ಕೂಡ ಎಲ್ಲವನ್ನೂ ಕೂಡ ಈ ದೇಶದಲ್ಲಿ ಜಾತಿ ಆಧಾರಿತವಾಗಿ ಸೃಷ್ಟಿಯಾಗಿರ್ತಕ್ಕಂಥ ವ್ಯವಸ್ಥೆಯನ್ನ ನೋಡ್ತೀವಿ. ಯಾವುದೋ ಒಬ್ಬ ಅಕ್ಷರ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿ ಇದನ್ನ ಮಾಡಿರೋ ಒಪ್ಕೋಬಹುದು ನಾವು. ಆದ್ರೆ ಇವತ್ತು ಈ ದೇಶದಲ್ಲಿ ಎಲ್ಲಾ ತರದ ತಾರತಮ್ಯಗಳನ್ನ, ಬಹಳ ಮುಖ್ಯವಾಗಿ ಇಲ್ಲಿ ಕೂತಿರ್ತಕ್ಕಂಥ ನಾವೆಲ್ಲರೂ ಕೂಡ ಈ ದೇಶದಲ್ಲಿ ಜಾತಿ ತಾರತಮ್ಯವನ್ನ ಹೆಚ್ಚು ಅನುಭವಿಸ್ತಂತವ್ರು. ಜಾತಿಯ ಕಾರಣಕ್ಕೆ ನಾವು ಸಮಾಜದಲ್ಲಿ ಸಿಗುವಂತ ಅವಕಾಶಗಳಿಂದ ವಂಚನೆ ಆಗಿರ್ತಕ್ಕಂಥವ್ರು. ಯಾಕಂದ್ರೆ ಭಾರತ ದೇಶದಲ್ಲಿ ಇವತ್ತು ಏನಾಗಿದೆ ಅಂದ್ರೆ, ಜಾತಿಯು ಕೂಡ ಒಂದು ಬಂಡವಾಳ ಆಗಿದೆ. Caste is also a social capital ಅಂತ ಹೇಳ್ತಾರೆ. ಜಾತಿಯು ಕೂಡ ಒಂದು ಬಂಡವಾಳ ಆಗಿದೆ. ನೀವು ಅಭಿವೃದ್ಧಿ ಆಗ್ಬೇಕಾದ್ರೆ ನಮಗೆ ಗೊತ್ತಿದೆ, ನಮ್ಗೆ ಬಂಡವಾಳ ಬೇಕು. ಅದು ದುಡ್ಡಿರ್ಬೋದು, ಬೇರೆ ಬೇರೆ ರೀತಿಯ ಬಂಡವಾಳಗಳಿರ್ಬೋದು. ಅದರಲ್ಲಿ ಭಾರತ ದೇಶದಲ್ಲಿ ನೀವು ಏನಾದ್ರೂ ಮುಂದುವರಿಬೇಕಾದ್ರೆ, ನಿಮ್ಮ ಜೀವನವನ್ನು ಸುಧಾರಣೆಗೊಳಿಸ್ಕೋಬೇಕಾದ್ರೆ ನಿಮಗೆ ಬಹಳ ಅತ್ಯಂತವಾಗಿ ಬೇಕಾಗಿರ್ತಕ್ಕಂಥ ಬಂಡವಾಳ ಇನ್ನೊಂದೇನಪ್ಪ ಅಂದ್ರೆ ಅದು ಜಾತಿಯ ಬಂಡವಾಳ. ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನಾನೊಬ್ಬ ವಕೀಲ. ನಮ್ಮ ಬೆಂಗಳೂರಿನ ವಕೀಲರ ಸಂಘದಲ್ಲಿ ಇವತ್ತು ಕೂಡ ದೊಡ್ಡ ದುರಂತ ಏನಪ್ಪಾ ಅಂತ ಹೇಳಿದ್ರೆ, ಬಹುಶಃ ಇದು ಬೆಂಗಳೂರು ಮಾತ್ರ ಅಲ್ಲ, ಇಡೀ ದೇಶಾದ್ಯಂತ ನಮಗೆ ಗೊತ್ತಿದೆ, ಇವತ್ತು ಇಡೀ ದೇಶ ನಡೀತಾ ಇರ್ತಕ್ಕಂಥದ್ದು ನಮ್ಮ ಸಂವಿಧಾನದ ಆಶಯದ ಮೇಲೆ. ನಮ್ಮ ದೇಶದಲ್ಲಿರ್ತಕ್ಕಂಥ ವ್ಯವಸ್ಥೆ ಸೃಷ್ಟಿಯಾಗಿರೋದು ಸಂವಿಧಾನದ ಮೇಲೆ. ಇವತ್ತು ನಮ್ಮನ್ನು ಆಳ್ತಾ ಇರ್ತಕ್ಕಂಥ ಶಾಸಕಾಂಗ ಆಗಿರ್ಬೋದು, ಆ ಶಾಸಕಾಂಗ ರೂಪಿಸ್ತಕ್ಕಂಥ ಶಾಸನಗಳನ್ನ ಜಾರಿ ಮಾಡ್ತಕ್ಕಂಥ ಕಾರ್ಯಾಂಗ ಆಗಿರ್ಬೋದು, ಇವರೆಲ್ಲರೂ ಸಂವಿಧಾನದ ಬದ್ಧವಾಗಿ ನಡ್ಕೋತಾ ಇದಾರೆ ಇಲ್ಲವ ಅಂತ ನೋಡುವಂತ ನ್ಯಾಯಾಂಗ ಆಗಿರ್ಬೋದು. ಹಾಗೆ ಇವತ್ತು ಅದರ ಫಲವಾಗಿ ಸೃಷ್ಟಿಯಾಗಿರ್ತಕ್ಕಂಥ ಬೇರೆ ಬೇರೆ ಅಂಗಗಳಾಗಿರ್ಬೋದು, ಇವೆಲ್ಲವೂ ಕೂಡ ಇವತ್ತು ದೇಶದಲ್ಲಿ ಕಾನೂನುಬದ್ಧವಾಗಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗಿರ್ತಕ್ಕಂಥದ್ದು ಸಂವಿಧಾನ. ಈ ಸಂವಿಧಾನ ರೂಪುಗೊಳ್ಳಿಕ್ಕೆ, ಈ ಸಂವಿಧಾನ ರಚನೆ ಆಗ್ಲಿಕ್ಕೆ, ಮತ್ತೆ ಬಹಳ ಮುಖ್ಯವಾಗಿ ಇವತ್ತಿನ ವ್ಯವಸ್ಥೆ ಹೇಗಿದೆಯಲ್ಲ, ಈ ವ್ಯವಸ್ಥೆ ಹೀಗೆ ಇರಬೇಕು ಅಂತ ಕನಸನ್ನ ಕಂಡು ಅದರ ಪ್ರಕಾರವೇ ಸಂವಿಧಾನವನ್ನು ರೂಪಿಸಿದಂತವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆದ್ರೆ ದುರಂತ ಇವತ್ತು ಯಾವ ನ್ಯಾಯಾಲಯಗಳು ಸೃಷ್ಟಿಯಾಗ್ಲಿಕ್ಕೆ, ನ್ಯಾಯಾಂಗ ವ್ಯವಸ್ಥೆ ಸೃಷ್ಟಿಯಾಗ್ಲಿಕ್ಕೆ, ಮತ್ತೆ ಹೊಸ ಹೊಸ ಕಾನೂನುಗಳು ಜಾರಿ ಬರಲಿಕ್ಕೆ ಮೂಲಭೂತವಾಗಿರ್ತಕ್ಕಂಥ ಸಂವಿಧಾನ ಇದೆ. ಯಾಕಂದ್ರೆ ಯಾವುದೇ ಕಾನೂನು ಬರಲಿ ಆ ಸಂವಿಧಾನದ ಚೌಕಟ್ಟಿನಲ್ಲೇ ಬರ್ಬೇಕಾಗ್ತದೆ, ಆ ಸಂವಿಧಾನದ ಚೌಕಟ್ಟಿನಲ್ಲೇ ಮಾಡ್ಬೇಕಾಗ್ತದೆ ಕಾನೂನುಗಳು. ಈ ಎಲ್ಲಾ ಕಾನೂನುಗಳು ಬರ್ಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದಾರಲ್ಲ, ಅವರ ಭಾವಚಿತ್ರವನ್ನು ಕೂಡ ಇವತ್ತು ಯಾವುದೇ ನ್ಯಾಯಾಲಯಗಳಲ್ಲಾಗ್ಲಿ, ನ್ಯಾಯಾಲಯ ಬಿಟ್ಬಿಡ್ರಿ, ಅಡ್ವೊಕೇಟ್ ಅಸೋಸಿಯೇಷನ್ಗಳಿದಾವೆ, ಬಾರ್ ಕೌನ್ಸಿಲ್ಗಳಿದಾವೆ, ಅಲ್ಲೂ ಕೂಡ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರವನ್ನ ಇಡ್ಲಿಕ್ಕೆ ಇವತ್ತು ಕೂಡ ಹಿಂದೆ ಮುಂದೆ ನೋಡ್ತಾರೆ. ಇತ್ತೀಚೆಗೆ ಬೆಂಗಳೂರಿನಲ್ಲಿ ನಾವೊಂದು ವಕೀಲರ ಸಂಘಟನೆಯನ್ನ ಮಾಡಿಕೊಂಡು ಅಸೋಸಿಯೇಷನ್ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋನ ಇಟ್ಟಂತ ಸಂದರ್ಭದಲ್ಲಿ ಆ ಫೋಟೋವನ್ನ ವಕೀಲರೇ ತೆಗೆದಾಕುವಂತ ಕೆಲಸವನ್ನ ಮಾಡ್ತಾರೆ. ಪ್ರಶ್ನೆ ಮಾಡಿದ್ರೆ ಇಲ್ಲ, ಏನು ಒಬ್ಬರ ಫೋಟೋನೇ ಹಾಕ್ಬೇಕು ಅನ್ನುವಂತ ಕೇಳುವಂತ ಉಡಾಫೆಯ ಮನೋಭಾವನೆಯನ್ನ ತೋರಿಸ್ತಾರೆ. ಇದು ವಕೀಲರು, ಬುದ್ಧಿವಂತರು, ಕಾನೂನು ಗೊತ್ತಿರ್ತಕ್ಕಂಥವ್ರು ಮಾಡ್ತಾ ಇರ್ತಕ್ಕಂಥ ಮನಸ್ಥಿತಿ.
ಈ ಮನಸ್ಥಿತಿ ಪರಿಣಾಮ ಹೇಗೆ ಪ್ರತಿಬಿಂಬ ಆಗ್ತದೆ ಅಂದ್ರೆ, ಇವತ್ತು ಕೂಡ ಸುಪ್ರೀಂ ಕೋರ್ಟ್ ನಲ್ಲಿ ಅಥವಾ ಹೈಕೋರ್ಟ್ ನಲ್ಲಿ, ಯಾವುದೇ ಹೈಕೋರ್ಟ್ ಇರ್ಬೋದು, ದೇಶದ ಸುಪ್ರೀಂ ಕೋರ್ಟ್ ನಲ್ಲಿ ಇರ್ಬೋದು, ಇವತ್ತು ಕೂಡ ಸುಮಾರು 75-80% ಜಡ್ಜ್ಗಳು, 75-80% ಜಡ್ಜ್ಗಳನ್ನ ನಾವು ಜನರಲ್ ಕ್ಯಾಟಗರಿ ಅಂತ ಹೇಳಿಕೊಳ್ಳುವ ಒಂದು ಪರಿಮಿತಿಯೊಳಗೆ ಅವ್ರನ್ನ ಆಯ್ಕೆ ಮಾಡ್ತಾರೆ. ಮತ್ತೆ ನಾವು ಜನರಲ್ ಮೆರಿಟ್ ಅಂದ ತಕ್ಷಣ, ಜನರಲ್ ಕ್ಯಾಟಗರಿ ಅಂದ ತಕ್ಷಣ ನಮ್ಮೆಲ್ರಿಗೂ ಇರುವಂತ ಒಂದು ಮನಸ್ಥಿತಿ ಏನಪ್ಪಾ ಅಂದ್ರೆ, SC ST ಗಳನ್ನ ಬಿಟ್ಟು ಉಳಿದವರೆಲ್ಲ ಜನರಲ್ ಕ್ಯಾಟಗರಿ ಅಂತ. ಇದು ಬಹಳ ತಪ್ಪು ಧೋರಣೆ, ಇದು ಬಹಳ ತಪ್ಪು ಧೋರಣೆ. ಯಾಕಂದ್ರೆ ಇವತ್ತು IIT ಆಗ್ಬೋದು, IIM ಗಳಾಗ್ಬೋದು, ಸೆಂಟ್ರಲ್ ಯೂನಿವರ್ಸಿಟಿಗಳಾಗ್ಬೋದು, ಕೋರ್ಟ್ಗಳಾಗ್ಬೋದು, ಮಾಧ್ಯಮ ಆಗ್ಬೋದು, ಈ ಎಲ್ಲಾ ಕ್ಷೇತ್ರಗಳಲ್ಲಿ ತಗೊಂಡಾಗ ಅಲ್ಲಿ ಹೇಳ್ತಾರೆ 80% ಜನರಲ್ ಕ್ಯಾಟಗರಿ ಅಂತ. ಹಾಗಾದ್ರೆ ಒಕ್ಕಲಿಗರು, ಲಿಂಗಾಯತರು ಕರ್ನಾಟಕದ ಉದಾಹರಣೆಗೆ ಇವರು ಜನರಲ್ ಕ್ಯಾಟಗರಿ ಅನ್ನುವ ಪರಿಮಿತಿಯೊಳಗೆ ಬರೋದಾದ್ರೆ, ಹಾಗಾದ್ರೆ ಕರ್ನಾಟಕ ರಾಜ್ಯದಲ್ಲಿ ಇವರು ರಾಜ್ಯ ಅಥವಾ ರಾಷ್ಟ್ರ ಮಟ್ಟದಲ್ಲಿ ಜನರಲ್ ಮೆರಿಟ್, ಜನರಲ್ ಕ್ಯಾಟಗರಿ. ಎರಡನೇದು ಮತ್ತೆ ಅವರು ತೋರಿಸ್ತಕ್ಕಂಥ ಕಾಲಮ್ ಏನಪ್ಪಾ ಅಂದ್ರೆ OBC ಅಂತ, ಮೂರನೇ ಕಾಲಮ್ಮು SC ST ಅಂತ. ಅಂದ್ರೆ ಇದು ಸ್ಪಷ್ಟವಾಗಿ ಗೊತ್ತಾಗ್ತದೆ, ಕರ್ನಾಟಕದಲ್ಲಿ ನಮ್ಗೆಲ್ರಿಗೂ ಗೊತ್ತಿದೆ, ಇಲ್ಲಿರುವ ಪ್ರಬಲ ಜಾತಿಗಳಾಗಿರ್ತಕ್ಕಂಥ ಒಕ್ಕಲಿಗರು, ಲಿಂಗಾಯತರು ಕೂಡ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಜಾತಿ ಕುರುಬ ಸಮುದಾಯವೂ ಕೂಡ ಇವತ್ತು ನಾವು ಅವರನ್ನ OBCಗಳಂತ ಕರೆಯುವಂತ. ಅಂದ್ರೆ ಜನರಲ್ ಅಂತ ಹೇಳಿದ್ರೆ ಇವತ್ತು ಕೇವಲ 2-3 ಜಾತಿಗಳು ಮಾತ್ರ ಜನರಲ್ ಕ್ಯಾಟಗರಿಯಲ್ಲಿ ಬರ್ತಕ್ಕಂಥ ಜಾತಿಗಳು. ಕೇವಲ ಈ 2-3 ಜಾತಿಗಳು ಮಾತ್ರ ಇವತ್ತು ಕೋರ್ಟ್ಗಳಲ್ಲಿ 80% ಜಡ್ಜ್ಗಳನ್ನ ಪ್ರತಿನಿಧಿಸಿದ್ರೆ, OBCಗಳು, ನಾವು ಜನರಲ್ ಮೆರಿಟ್ ಅಂತ ಹೇಳ್ಕೊಳ್ಳೋರ ಅವರ ಜನಸಂಖ್ಯೆ ಕೂಡ ಕೇವಲ 6ರಿಂದ 7% ಅಷ್ಟೇ. ಇನ್ನು ದಲಿತರ ಪಾಡು ಕೇವಲ 3%. ಒಂದು ವಾಸ್ತವ ಹೇಳಬೇಕಾದ್ರೆ, ನಾನು ಬೆಂಗಳೂರಿನಲ್ಲಿ ಹೈಕೋರ್ಟ್ ಅಲ್ಲಿ ಪ್ರಾಕ್ಟೀಸ್ ಮಾಡೋದ್ರಿಂದ, ಈಗ ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ಜಡ್ಜ್ ವೇಕೆನ್ಸಿ ಖಾಲಿ ಇದೆ. ಅದರಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಜಡ್ಜ್ ಒಬ್ರು ಎಲಿಜಿಬಿಲಿಟಿ ಇದ್ದಾರೆ, ನಾನು ಅವ್ರ ಹೆಸರು ಹೇಳಕ್ ಹೋಗಲ್ಲ, ಎಲಿಜಿಬಿಲಿಟಿ ಇದ್ದಾರೆ ಅವರು. ಆದ್ರೆ ಲಿಸ್ಟ್ ಅನ್ನ ಆಯ್ಕೆ ಮಾಡಿದ್ರೆ ಇವನ್ನೇ ಆಯ್ಕೆ ಮಾಡ್ಬೇಕು, ಒಬ್ಬ ಶೆಡ್ಯೂಲ್ ಕಾಸ್ಟ್ ಅವ್ರನ್ನೇ ಆಯ್ಕೆ ಮಾಡ್ಬೇಕು ಅನ್ನೋ ಕಾರಣದಿಂದ ನಮ್ಮ ವ್ಯವಸ್ಥೆ ಇದೆಯಲ್ಲ, ಈ ಕೊಲೀಜಿಯಂ ಅಂತಕ್ಕಂಥ ವ್ಯವಸ್ಥೆ ಇದೆಯಲ್ಲ, ಇವರು ಆ ನೇಮಕ ಮಾಡುವ ಪ್ರಕ್ರಿಯೆಯನ್ನೇ ತಡೆ ಹಿಡಿದಿದ್ದಾರೆ. ಯಾಕಂದ್ರೆ ಅವ್ರು ಒಂದ್ ಕೆಲವು 3 ತಿಂಗಳಲ್ಲಿ ರಿಟೈರ್ಡ್ ಆಗ್ತಾರೆ, ರಿಟೈರ್ಡ್ ಆದಾಗ ಮಾಡ್ತಾರೆ. ಅವಾಗ ಯಾರಪ್ಪ ಅಂದ್ರೆ ಅದೇ ಜನರಲ್ ಕ್ಯಾಟಗರಿಗೆ ಸೇರಿರ್ತಕ್ಕಂಥ ಒಬ್ರು ಕ್ಯೂ ಅಲ್ಲಿ ಇದ್ದಾರೆ 3 ಜನ, ಅವರಲ್ಲಿ ಯಾರೋ ಒಬ್ರನ್ನ ಆಯ್ಕೆ ಮಾಡಿ ಕಳಿಸ್ತಾರೆ. ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಸ್ವತಂತ್ರ ಬಂದು 70-75 ವರ್ಷಗಳಾಗಿದೆ, ಸಂವಿಧಾನ ಬಂದು 70-75 ವರ್ಷಗಳಾಗಿದೆ. ನಮ್ಮದೇ ಸರ್ಕಾರಗಳು, ಅದರಲ್ಲೂ ಕೂಡ ನಾವೇ ವೋಟ್ ಹಾಕಿ ಅಧಿಕಾರಕ್ಕೆ ತರುವಂತ ಸರ್ಕಾರಗಳು ಬಂದು ಶುರುವಾಗಿದೆ. ಆದ್ರೆ ಇವತ್ತು ಕೂಡ ಯಾವುದೇ ರಂಗದಲ್ಲಿ ನಮಗೆ ಸರಿಯಾದ ಪ್ರಾತಿನಿಧ್ಯ ಸಿಗ್ತಾ ಇಲ್ಲ. ಇನ್ನು ಮಾಧ್ಯಮ ಒಂದು ನಮಗೆ ಗೊತ್ತಿದೆ, ಕೇವಲ ಒಂದೇ ಒಂದು ಜಾತಿಯ ಪ್ರಾಬಲ್ಯ, ಒಂದೇ ಒಂದು ಜಾತಿ.
ಓಪನ್ ಆಗಿ ಹೇಳ್ಬೇಕಾದ್ರೆ ಬ್ರಾಹ್ಮಣರಲ್ಲಿ ನೂರಾರು ಜಾತಿಗಳಿದಾವೆ. ಆ ಬ್ರಾಹ್ಮಣರಲ್ಲಿ ಇರ್ತಕ್ಕಂಥ ಎಲ್ಲಾ ಜಾತಿಗಳಿಗೂ ಕೂಡ ಅಲ್ಲಿ ಪ್ರಾತಿನಿಧ್ಯ, ಬೇರೆ ಹವ್ಯಕ ಬ್ರಾಹ್ಮಣರಿಗೆ ಮಾತ್ರ ಇಡೀ ಮಾಧ್ಯಮ ಅವ್ರ ಕಂಟ್ರೋಲ್ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಅಂದ್ರೆ ಇವತ್ತು ಈ ಮಾಧ್ಯಮ ಮತ್ತು ಜುಡಿಷಿಯರಿಯನ್ನ ಬಳಸ್ಕೊಂಡು ಇವತ್ತು ಶಾಸಕಾಂಗಗಳು ಮಾಡುವ ಕಾನೂನುಗಳನ್ನು ಕೂಡ ಅವರಿಗೆ ಬೇಕಾಗುವ ರೀತಿಯಲ್ಲಿ ತಿದ್ದುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ಇತ್ತೀಚೆಗೆ ಕರ್ನಾಟಕ ರಾಜ್ಯದಲ್ಲಿ ಬಂದಂತ ಸರ್ಕಾರ, ನಾವು ಏನು ಸುಮಾರು ವರ್ಷಗಳಿಂದ PTCL ಹೋರಾಟ ಮಾಡ್ತಾ ಇದೀವಿ, ಒಂದು ತಿದ್ದುಪಡಿ ಅಂತಂದ್ರು. ಮಾನ್ಯ ಮಂತ್ರಿಗಳವರ ಗಮನಕ್ಕೆ, ತಮ್ಮ ಸರ್ಕಾರ PTCL ತಿದ್ದುಪಡಿ ತಂದ್ರಿ ನೀವು, ಆದ್ರೆ ಇವತ್ತಿನವರೆಗೂ ಕೂಡ ಯಾವ AC ಮತ್ತು DCಗಳು PTCL act ನೊಳಗೆ ದಲಿತರ ಫೇವರ್ ಆಗಿರ್ತಕ್ಕಂಥ ಜಡ್ಜ್ಮೆಂಟ್ ಗಳನ್ನು ಕೊಡ್ತಾ ಇಲ್ಲ. ಅದಕ್ಕೆ ಕಾರಣ ಇಲ್ಲಿಯವರೆಗೂ ಕರ್ನಾಟಕದ ಹೈಕೋರ್ಟ್ ಅಲ್ಲಿ ಸುಮಾರು 60 ನಮ್ಮ ಆಂಟಿ ಜಡ್ಜ್ಮೆಂಟ್ಗಳು ಬಂದಿದೆ, 60 ನಮ್ಮ ವಿರುದ್ಧವಾದ ಜಡ್ಜ್ಮೆಂಟ್ಗಳು ಬಂದಿದೆ. ಅಂದ್ರೆ ನಾನೊಬ್ಬ ಸಂವಿಧಾನದ ವಿದ್ಯಾರ್ಥಿಯಾಗಿ ಕೇಳ್ತಾ ಇದ್ದೀನಿ, ನಮ್ಮ ದೇಶದಲ್ಲಿ ಶಾಸಕಾಂಗ ಸುಪ್ರೀಮೋ
ಕೋರ್ಟಲ್ಲಿ ಜಡ್ಜ್ಮೆಂಟ್ ಕೂಡ ನಮಗೆ.
ಇರ್ಲಿ, ನಮ್ಮ ರಾಜ್ಯದಲ್ಲಿ ಅಥವಾ ನಮ್ಮ ದೇಶದಲ್ಲಿ ಶಾಸಕಾಂಗವು ಸುಪ್ರೀಮೋ ಜುಡಿಷಿಯರಿ ಸುಪ್ರೀಮೋ ನಮ್ಗೆ ಅರ್ಥ ಆಗ್ಬೇಕು. ಯಾಕಂದ್ರೆ ಸಂವಿಧಾನ ಸ್ಪಷ್ಟವಾಗಿ ಹೇಳ್ತದೆ, ಯಾವುದೇ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವತ್ತೂ ಕೂಡ ಶಾಸಕಾಂಗವೇ ಸುಪ್ರೀಂ ಆಗ್ತದೆ ಹೊರತು ನ್ಯಾಯಾಂಗ ಅಲ್ಲ, ನ್ಯಾಯಾಂಗ ಅಲ್ಲ. ಆದ್ರೆ ನ್ಯಾಯಾಂಗ ಹೇಗೆ ಆಗಿದೆ ಅಂದ್ರೆ ಇವತ್ತು ನಮ್ಮ ಶಾಸನಗಳನ್ನ ರೂಪಿಸುವಂತ ಶಾಸನ ಸಭೆಗೂ ಕೂಡ ಗೌರವ ಕೊಡದೆ ಇರ್ತಕ್ಕಂಥ ನಿಟ್ಟಿನಲ್ಲಿ ಆ ಕಾನೂನುಗಳನ್ನ ವಾಯ್ಲೇಟ್ ಮಾಡ್ತಾ ಇದ್ದಾರೆ, ವಾಯ್ಲೇಟ್ ಮಾಡ್ತಾ ಇದ್ದಾರೆ. ಯಾವ ಮೂಲ ಕಾನೂನು ಇತ್ತು ಅದನ್ನ ಉಲ್ಲಂಘನೆ ಮಾಡ್ತಾರೆ. ಅದರ ನಂತರ ಮಾನ್ಯ ಸರ್ಕಾರ ಇಲ್ಲ ಇಲ್ಲ ತಪ್ಪಿದೆ ಅಂತೇಳಿ ಮತ್ತೆ ತಿದ್ದುಪಡಿಯನ್ನ ತಂದು ಹೀಗ್ ಮಾಡ್ರಿ ಅಂದ್ರೆ ಈಗಲೂ ನಾವು ಕೇರ್ ಮಾಡಲ್ಲ ಅಂತಾರೆ. ಸುಪ್ರೀಂ ಕೋರ್ಟ್ನವರು ಹಾಗೆ ಹೇಳ್ತಾರೆ. ಮತ್ತೆ ನಮ್ಮದೇ ಏನು ಸರ್ಕಾರ ಆಯೋಜನೆ ಮಾಡಿರ್ತಕ್ಕಂಥ ಅಥವಾ ಎಲೆಕ್ಟ್ ಮಾಡಿರ್ತಕ್ಕಂಥ ಅಥವಾ ನೇಮಕ ಮಾಡಿರ್ತಕ್ಕಂಥ ನಮ್ಮ ವಕೀಲರೇನಿದ್ದಾರೆ, ಇವರು ಸುಪ್ರೀಂ ಕೋರ್ಟ್ ನಲ್ಲಿ ಅದನ್ನ ಪ್ರಶ್ನೆ ಮಾಡೋದಾಗ್ಲಿ ಸಮರ್ಥವಾಗಿ ಅದನ್ನ ಉಳಿಸ್ಕೊಳ್ಳುವಂತ ಕೆಲಸವನ್ನು ಕೂಡ ಮಾಡ್ತಾ ಇಲ್ಲ. ಯಾಕೆ ನಾನು ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಇದನ್ನ ಮತ್ತೆ ಮಾಧ್ಯಮಗಳು ಸಮರ್ಥನೆ ಮಾಡ್ಕೊಳ್ಳುವಂಥದ್ದು. ಮಾಧ್ಯಮ ಮತ್ತು ಇವತ್ತು ಜುಡಿಷಿಯರಿ ಹೇಗಾಗಿದೆ ಅಂದ್ರೆ, ಇವತ್ತು ಕಾರ್ಯಾಂಗ ಮತ್ತು ಶಾಸಕಾಂಗವನ್ನ ನಗಣ್ಯಗೊಳಿಸುವಂತ, ಅದನ್ನ ನಲ್ಲಿಫೈ ಮಾಡುವಂತ ಒಂದು ಸಾಹಸಕ್ಕೆ ಕೈ ಹಾಕ್ತಾ ಇದ್ದಾರೆ. ಹಾಗಾಗಿ ನಮ್ಮೆಲ್ರಿಗೂ ಕೂಡ ಇವತ್ತು ಅರ್ಥ ಆಗ್ಬೇಕಾಗಿರೋದೇನಪ್ಪಾ ಅಂದ್ರೆ, ನಾವು ಎಲ್ಲಿಯವರೆಗೂ ಈ ಎಲ್ಲ ಅಂಗಗಳಲ್ಲಿ ಭಾಗ ಆಗೋದಿಲ್ಲ, ಇಲ್ಲೆಲ್ಲವೂ ಕೂಡ ನಾವು ಹೋಗೋದಿಲ್ಲ, ಇಲ್ಲಿ ನಮ್ಮ ಪ್ರಾತಿನಿಧ್ಯ ಜಾಸ್ತಿ ಆಗೋದಿಲ್ಲ, ಅಲ್ಲಿಯ ತನಕ ನಮ್ಮ ಸಮಸ್ಯೆಗಳು ಸಮಸ್ಯೆಗಳಾಗೆ ಉಳ್ಕೋತದೆ. ಉದಾಹರಣೆಗೆ ಯಾರಾದ್ರೂ ಈ ಸಮುದಾಯಗಳನ್ನ ಪ್ರತಿನಿಧಿಸ್ತಕ್ಕಂಥ ಜನರು ಈ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ಗಳಲ್ಲಿ ಜಡ್ಜ್ಗಳಾಗಿದ್ರೆ ಅವರಿಗೆ ವಾಸ್ತವ ಅರ್ಥ ಆಗ್ತಿತ್ತು. ಆ ವಾಸ್ತವ ಅರ್ಥ ಮಾಡ್ಕೊಂಡಿರೋ ಪರಿಣಾಮವಾಗಿ ಕಾನೂನಿನ ಚೌಕಟ್ಟಿನಲ್ಲಿ ಕಾನೂನನ್ನ ಕೋರ್ಟ್ ಮಾಡ್ತಾ ಈ ಮಾಡಿರ್ತಕ್ಕಂಥ ಕಾನೂನನ್ನ ಉಳಿಸ್ಕೊಳ್ಳುವಂತ ಕೆಲಸವನ್ನ ಮಾಡ್ಬೋದಾಗಿತ್ತು. ಆದ್ರೆ ಅಲ್ಲಿರ್ತಕ್ಕಂಥ ಜಡ್ಜ್ಗಳು ಕೂಡ ನಾವು ಎಂತ ಹಂತಕ್ಕೆ ತಲುಪಿದೀವಿ ಅಂದ್ರೆ, ಇವತ್ತು ಕೋರ್ಟ್ಗಳಲ್ಲಿ ರಾಮಾಯಣ, ಮನುಸ್ಮೃತಿ, ಮಹಾಭಾರತವನ್ನ ಕೋರ್ಟ್ ಮಾಡಿ ಜಡ್ಜ್ಮೆಂಟ್ ಗಳನ್ನ ಕೊಡುವಂತ ಸ್ಥಿತಿಗೆ, ದುಸ್ಥಿತಿಗೆ ಇವತ್ತು ನಾವು ತಲುಪಿದೀವಿ. ಮನುಸ್ಮೃತಿಯನ್ನ, ಯಾವ ಮನುಸ್ಮೃತಿ ಅಮಾನವೀಯ ಅಂತ ಹೇಳ್ತೀವಿ, ಯಾವ ಮನುಸ್ಮೃತಿ ಹೆಣ್ಣನ್ನ ಬಹಳ ತುಚ್ಛವಾಗಿ ಕಾಣುವಂತ ಮನುಸ್ಮೃತಿ ಹೇಳ್ತದೆ ಒಂದು ಕಡೆ, ಹೆಣ್ಣು ಎಂತಹ ಚಂಚಲ ಮನಸ್ಸಿನವಳಂದ್ರೆ ಹೆಣ್ಣನ್ನ ಒಂಟಿಯಾಗಿ ತನ್ನ ಗಂಡ, ತನ್ನ ತಂದೆಯ ಜೊತೆಗೂ ಕೂಡ ಬಿಡಬಾರ್ದು. ಯಾಕಂದ್ರೆ ಹೆಣ್ಣು ಎಂತ ದುಷ್ಟು ಅಂದ್ರೆ ಅವನ ತಂದೆಯನ್ನ ಬೇಕಾದ್ರೆ ಕಾಮಿಸ್ತಾಳೆ ಅಂತ ಹೇಳುವಂತ ಮನುಸ್ಮೃತಿಯನ್ನ, ತಮ್ಮನ ಅಣ್ಣನ ಜೊತೆಗೂ ಕೂಡ ಹೆಣ್ಣು ಒಂಟಿಯಾಗಿರಬಾರ್ದು. ಯಾಕಂದ್ರೆ ಹೆಣ್ಣು ಎಂತ ದುಷ್ಟು ಅಂದ್ರೆ ಅಣ್ಣ ಮತ್ತು ತಮ್ಮನನ್ನು ಕೂಡ ಕಾಮಿಸುವಂತ ದುಷ್ಟಳು ಅಂತ ಹೇಳುವಂತ ಮನುಸ್ಮೃತಿ ಇದೆಯಲ್ಲ, ಇದನ್ನ ಕೋರ್ಟ್ ಮಾಡಿ ಇವತ್ತು ಜಡ್ಜ್ಮೆಂಟ್ಗಳು ಕೊಡ್ತಾ ಇರೋದು ನೋಡ್ತಾ ಇದ್ದೀವಿ ನಾವು. ಯಾವ ಅಸ್ಪೃಶ್ಯರನ್ನ, ಯಾವ ಶೂದ್ರರನ್ನ ನೀವು ಮನುಷ್ಯರೇ ಅಲ್ಲ ಅಂತ ಹೇಳುವಂತ ಮನುಸ್ಮೃತಿಯನ್ನ ಕೋರ್ಟ್ಗಳು ಕೋರ್ಟ್ ಮಾಡ್ತಾ ಇದ್ದಾವೆ ಅಂದ್ರೆ ಇವತ್ತು ಕೋರ್ಟ್ಗಳು ಯಾವ ಸ್ಥಿತಿ ಆಗಿದೆ ಅನ್ನೋದನ್ನ ಇವತ್ತು ನಾವು ನೋಡ್ಬೋದು. ರಾಜಸ್ಥಾನದ ಕೋರ್ಟ್ ಅಲ್ಲಿ ಇವತ್ತು ಕೂಡ ಮನುವಿನ ವಿಗ್ರಹವನ್ನ ಕೋರ್ಟಿನ ಆವರಣದಲ್ಲಿ ಇಟ್ಟಿದ್ದಾರೆ ಅಂದ್ರೆ ಯಾವ ಸ್ಥಿತಿ ನಾವು ತಲುಪಿದೀವಿ ಅಂತ ನೋಡ್ಬೋದು. ಹಾಗಾಗಿ ಇವತ್ತು ನಾವೆಲ್ಲರೂ ಕೂಡ ಏನು ಒಂದು ಕಾಲದಲ್ಲಿ ನಮ್ಗೆ ಶಿಕ್ಷಣ ಇರಲಿಲ್ಲ, ಆದ್ರೆ ಬ್ರಿಟಿಷರು ಬಂದ ನಂತರ ಇಲ್ಲಿ ನಡೆದಂತ ಅನೇಕ ಐತಿಹಾಸಿಕ ಬದಲಾವಣೆಗಳ ಪರಿಣಾಮವಾಗಿ, ಕೋರೆಗಾಂವ್ ಯುದ್ಧದ ನಂತರ ಆದಂತ ಪರಿಣಾಮಗಳ ಪರಿಣಾಮವಾಗಿ ಈ ದೇಶದಲ್ಲಿ ಮೊಟ್ಟ ಮೊದಲನೇದಾಗಿ ಬ್ರಿಟಿಷರು ಎಲ್ಲರಿಗೂ ಮುಕ್ತವಾದಂತ ಶಿಕ್ಷಣದ ಅವಕಾಶವನ್ನು ಕೊಟ್ಟಾಗ ಅಲ್ಲೂ ಕೂಡ ನಾವು ಶಾಲೆಗಳಿಗೆ ಹೋಗದೇ ಇರ್ತಕ್ಕಂಥ ಅವಕಾಶ ಇಲ್ಲದೇ ಇದ್ದ ಸಂದರ್ಭದಲ್ಲಿ ಮಹಾತ್ಮ ಫೂಲೆ ಮತ್ತು ಸಾವಿತ್ರಿಬಾಯಿ ಫೂಲೆ ಅವರಿಬ್ರು ಆವತ್ತು ಅಕ್ಷರವನ್ನ ನಮ್ಮ ಮನೆಗೆ ತಂದು, ನಮ್ಮ ಮನೆಯೊಳಗೆ ತಂದು, ನಮ್ಮ ಮನೆಗಳಲ್ಲಿ ಅಕ್ಷರದ ದೀಪವನ್ನ ಬೆಳಗಿಸಿದ್ದಕ್ಕೆ ಇವತ್ತು ನಾವು ಒಂದಿಷ್ಟು ವಿದ್ಯಾವಂತರು ಸೃಷ್ಟಿಯಾಗ್ಲಿಕ್ಕೆ ಸಾಧ್ಯ ಆಯ್ತು. ಬಹುಶಃ ಫುಲೆ ದಂಪತಿಗಳು ಈ ದೇಶದಲ್ಲಿ ಹುಟ್ಟಿರ್ಲಿಲ್ಲ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟಿರ್ಲಿಲ್ಲ. ಫುಲೆ ದಂಪತಿಗಳು ಇಲ್ಲದೇ ಇದ್ದಿದ್ರೆ ಬಾಬಾ ಸಾಹೇಬರು ಈ ದೇಶದಲ್ಲಿ ಹುಟ್ಟಿರ್ಲಿಲ್ಲ. ಬಾಬಾ ಸಾಹೇಬರು ಹುಟ್ಟಿರ್ಲಿಲ್ಲ ಅಂದ್ರೆ ಬಹುಶಃ ನಮ್ಮ ಪರಿಸ್ಥಿತಿ ಹೇಗಿರ್ತಿತ್ತು ಯೋಚನೆ ಮಾಡಿ. ಬಾಬಾ ಸಾಹೇಬ್ ಸ್ವತಃ ಒಪ್ಕೋತಾರೆ, ಮಹಾತ್ಮ ಫುಲೆ ನನ್ನ ಎರಡನೇ ಗುರು ಅಂತ ಒಪ್ಕೋತಾರೆ, ಮೂರನೇ ಗುರು ಅಂತ ಹೇಳಿ. ಹಾಗಾಗಿ ಇವತ್ತು ನನಗನ್ಸ್ತಕ್ಕಂಥದ್ದು, ಮಹಾತ್ಮ ಫುಲೆ ಅವರು ನಮಗೆ ಅಕ್ಷರದ ಜ್ಞಾನವನ್ನ, ಅಕ್ಷರದ ಬೆಳಕನ್ನು ಕೊಟ್ಟರು. ತದನಂತರ ಏನು ಸ್ವತಂತ್ರಗೊಂಡ ಭಾರತ ದೇಶದಲ್ಲಿ ಬಾಬಾ ಸಾಹೇಬರು ಅದೇ ಸಂವಿಧಾನದಲ್ಲಿ 45 ಸಂವಿಧಾನದ ಆರ್ಟಿಕಲ್ 45ರಲ್ಲಿ ಏನು ರಾಜ್ಯ ನಿರ್ದೇಶಕ ತತ್ವ ಧೋರಣೆಗಳ ಶಿಕ್ಷಣವನ್ನ ಎಲ್ರಿಗೂ ಕೊಡ್ಬೇಕು ಅಂತ ಹೇಳಿದ್ರು. ನಂತರ 2002ನೇ ಇಸ್ವಿಯಲ್ಲಿ ಈ ದೇಶದಲ್ಲಿ 21A article ಅನ್ನು ತರುವ ಮುಖಾಂತರ, ಅಮೆಂಡ್ಮೆಂಟ್ ಮುಖಾಂತರ, ತನ್ನಂತ ಆರ್ಟಿಕಲ್ ಮುಖಾಂತರ ಶಿಕ್ಷಣವನ್ನ ಮೂಲಭೂತ ಹಕ್ಕನ್ನಾಗಿ ಮಾಡಿದ್ದಾರೆ. ಶಿಕ್ಷಣವನ್ನ ಮೂಲಭೂತ ಹಕ್ಕನ್ನಾಗಿ ಮಾಡಿದ್ದಾರೆ. ಆದ್ರೆ ದುರಂತ, ಶಿಕ್ಷಣ ಮೂಲಭೂತ ಹಕ್ಕಾಗಿದೆ, ಆದ್ರೆ ಇವತ್ತು ಕೂಡ ಬಹುತೇಕ ದಲಿತ ಮಕ್ಕಳಿಗೆ ಶಿಕ್ಷಣವೇ ಇಲ್ಲ.
ಶಾಲೆಗಳೇ ಇಲ್ಲ. ಶಾಲೆಗಳ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ ಒಂದು ಅಂಕಿ ಅಂಶಗಳ ಪ್ರಕಾರ ಸುಮಾರು 60% ಮಕ್ಕಳಿಗೆ ಬೇಸಿಕ್ ಮ್ಯಾಥಮೆಟಿಕ್ಸ್ ಗಣಿತ ಗೊತ್ತಿಲ್ವಂತೆ, ಗುಣಾಕಾರ ಭಾಗಾಕಾರ ಮಾಡೋದು ಗೊತ್ತಿಲ್ವಂತೆ. ಸುಮಾರು 26% ಮಕ್ಕಳಿಗೆ ಓದ್ಲಿಕ್ಕೆ ಬರೀಲಿಕ್ಕೆ ಬರುವಂತ 10ನೇ ಕ್ಲಾಸ್ ತರಗತಿಯ ಮಕ್ಕಳಿಗೆ. ಇವತ್ತು ಕೂಡ ಬೇರೆ ಬೇರೆ ದೇಶಗಳಲ್ಲಿ ಸುಮಾರು 7ರಿಂದ 12% ನಮ್ಮ GDP ದುಡ್ಡನ್ನ ಶಿಕ್ಷಣದ ಮೇಲೆ ವ್ಯಯ ಮಾಡಿದ್ರೆ, ನಮ್ಮ ಭಾರತ ದೇಶದಲ್ಲಿ ಇವತ್ತು ಕೂಡ 4ರಿಂದ 4.5% ಮಾತ್ರ ದುಡ್ಡನ್ನು ವ್ಯಯ ಮಾಡ್ತಾ ಇದ್ವಿ. ಇವತ್ತು ಕೂಡ ನಮ್ಮ ಶಿಕ್ಷಣದ ಪರಿಸ್ಥಿತಿ, ಇವತ್ತು ನಮ್ಮ ಮಾನ್ಯ ಕೇಂದ್ರ ಸರ್ಕಾರ ಹೇಳ್ತದೆ, ಮತ್ತೆ ಅನೇಕ ದೇಶಭಕ್ತರು ಹೇಳ್ತಾರೆ, ನಮ್ಮ ದೇಶದಲ್ಲಿ ಒಂದು ದೇಶ ಒಂದು ಚುನಾವಣೆ ಬರಬೇಕು, ಒಂದು ಚುನಾವಣೆ ಒಂದು ದೇಶ ಒಂದು ಟ್ಯಾಕ್ಸ್ ವ್ಯವಸ್ಥೆ ಬರಬೇಕು ಅಂತ. ಒಂದು ದೇಶ ಒಂದು ಟ್ಯಾಕ್ಸ್ ವ್ಯವಸ್ಥೆ, ಒಂದು ದೇಶ ಒಂದು ಚುನಾವಣೆ ವ್ಯವಸ್ಥೆ ಬೇಕು ಅಂತ ಹೇಳ್ತಾರೆ. ಆದ್ರೆ ನಿಮಗೆ ಯಾಕೆ ಒಂದು ದೇಶ ಒಂದು ಶಿಕ್ಷಣದ ಪದ್ಧತಿ ಅನ್ನುವಂತ ಮನಸ್ಥಿತಿ ಇನ್ನೂ ಸೃಷ್ಟಿಯಾಗಿಲ್ಲ? ನಮ್ಮ ದೇಶದಲ್ಲಿ ಎಷ್ಟು ತರಹದ ಶಿಕ್ಷಣ ಇದೆ ಅಂದ್ರೆ, ಒಂದು ಮೂಲಭೂತವಾಗಿ ಏನೋ ಸ್ಟೇಟ್ ಸಿಲೆಬಸ್ ಅಂತೆ, ICSE ಅಂತೆ, CBS ಅಂತೆ, ಇಂಟರ್ನ್ಯಾಷನಲ್ ಸಿಲೆಬಸ್ ಅಂತೆ, ಮತ್ತೆ ಅದರಲ್ಲಿ ಸರ್ಕಾರಿ ಶಾಲೆ, ಪ್ರೈವೇಟ್ ಶಾಲೆ, ಪ್ರೈವೇಟ್ ಶಾಲೆಯಲ್ಲಿ ಲೋಕಲ್ ಶಾಲೆ, ಕಾನ್ವೆಂಟು, ಇಂಟರ್ನ್ಯಾಷನಲ್, ನ್ಯಾಷನಲ್, ಈ ತರ ಏನೋ ತರಾವರಿಯಾದಂತ ಶಿಕ್ಷಣದ ವ್ಯವಸ್ಥೆಯನ್ನು ರೂಪುಗೊಳಿಸಿ ಈ ದೇಶದಲ್ಲಿ ವ್ಯವಸ್ಥಿತವಾಗಿ ಶೋಷಿತ ಮಕ್ಕಳಿಗೆ ಶಿಕ್ಷಣ ಸಿಗಬಾರದು. ಯಾಕಂದ್ರೆ ಇವ್ರಿಗೆ ಸ್ಪಷ್ಟವಾಗಿ ಅರ್ಥ ಆಗಿದೆ, ಸಂವಿಧಾನ ಬಂದ ನಂತರ ಈ ದೇಶದಲ್ಲಿ ಒಂದಿಷ್ಟು ಜನ ವಿದ್ಯೆ ಪಡೆಯಲಿಕ್ಕೆ ಸಾಧ್ಯ ಆಗಿ ಕೇವಲ ಬಹುಶಃ ಇಡೀ ದಲಿತರ ಪೈಕಿ ಒಂದು 3ರಿಂದ 4% ಜನ ಇವತ್ತು ಕೂಡ ಸರ್ಕಾರದ ಅಂಕಿಅಂಶಗಳ ಪ್ರಕಾರ ನಮ್ಮ ದೇಶದಲ್ಲಿ ಉನ್ನತ ಶಿಕ್ಷಣ ಸಿಗ್ತಾ ಇರ್ತಕ್ಕಂಥದ್ದು ಕೇವಲ 25% ಜನರಿಗೆ ಮಾತ್ರ. ಉನ್ನತ ಶಿಕ್ಷಣ ಸಿಗ್ತಾ ಇರೋದು ಕೇವಲ 25% ಜನರಿಗೆ ಮಾತ್ರ. ಅದರಲ್ಲಿ ದಲಿತರಿಗೆ ನೀವು ತಗೊಂಡು ನೋಡೋದಾದ್ರೆ ಕೇವಲ 2ರಿಂದ 3% ಮಾತ್ರ ಉನ್ನತ ಶಿಕ್ಷಣ ಸಿಗ್ತಾ ಇರ್ತಕ್ಕಂಥದ್ದು. ಈ ಶಿಕ್ಷಣವನ್ನ ಪಡ್ಕೊಂಡು ಅದರಲ್ಲಿ ಅಟೆಂಡರ್ಗಳಿಂದ ಹಿಡಿದು IAS, IPS ಅಧಿಕಾರಿಗಳು, ಒಬ್ಬ ಲಾಯರ್ ಇಂದ ಹಿಡಿದು ಸುಪ್ರೀಂ ಕೋರ್ಟ್ ಜಡ್ಜ್ವರೆಗೂ ಇವತ್ತು ಆಯ್ಕೆ ಆಗಿರುವ ಪರಿಣಾಮವಾಗಿ ಕೇವಲ ಈ ಸಮುದಾಯಗಳಲ್ಲಿ ಒಂದು 10ರಿಂದ 15% ಪರಿವರ್ತನೆ, 10ರಿಂದ 15% ಅಷ್ಟೇ ಪರಿವರ್ತನೆ ಆಗಿರೋದು ಈ ಸಮುದಾಯಗಳ ಪೈಕಿ. 10ರಿಂದ 15% ಜನರಿಗೆ ಮಾತ್ರ ಒಂದು ಮೇನ್ ಸ್ಟ್ರೀಮ್ಗೆ ಅಥವಾ ಮುಖ್ಯವಾಹಿನಿಗೆ ಬರುವಂತ ಅವಕಾಶ ಸೃಷ್ಟಿಯಾಗಿರ್ತಕ್ಕಂಥದ್ದು. ಆ ಬಂದಿರತಕ್ಕಂಥವರ ಪೈಕಿ ನಮ್ಮಂತವರು ನಿಮ್ಮಂತವರು 1% ಜನ ಮಾತ್ರ ಈ ವ್ಯವಸ್ಥೆಯನ್ನ ಪ್ರಶ್ನೆ ಮಾಡ್ತಾ ಇದೀವಿ. ಇದು ತಪ್ಪು, ಇದು ಸರಿ ಅಂತ ಕೇಳ್ತಾ ಇದೀವಿ.
ನಿಮ್ಮಷ್ಟೇ ನಾವು ಬುದ್ಧಿವಂತರು ಅಂತ ಹೇಳ್ತಾ ಇದೀವಿ. ಅವರಷ್ಟೇ, ಅವರಿಗಿಂತ ಹೆಚ್ಚು ಸಮರ್ಥರಾಗಿ ಇವತ್ತು ನಾವು ಎಲ್ಲಾ ಹುದ್ದೆಗಳನ್ನು ನಿರ್ವಹಿಸ್ತಾ ಇದ್ದೀವಿ. ನಾನು ಸುಮಾರು 15 ವರ್ಷಗಳ ಕಾಲ ಕಾಲೇಜುಗಳಲ್ಲಿ ಪ್ರೊಫೆಸರ್ ಆಗಿ ಕೆಲಸ ಮಾಡಿದಂತವನು. ಅವರಿಗಿಂತ ಸಮರ್ಥವಾಗಿ ಕೆಲಸ ಮಾಡಿ ಪ್ರೂವ್ ಮಾಡಿ ತೋರಿಸಿದೀವಿ. ನಾನು ವಕೀಲನಾಗಿ ಪ್ರೂವ್ ಮಾಡಿ ತೋರಿಸಿದೀವಿ. ಹಾಗೆ ಇಲ್ಲಿರ್ತಕ್ಕಂಥ ತಾವೆಲ್ಲರೂ ಬೇರೆ ಬೇರೆ ಕ್ಷೇತ್ರದಲ್ಲಿ, ಉದಾಹರಣೆಗೆ ಸತೀಶ್ ಜಾರಕಿಹೊಳಿ ಸಾಹೇಬ್ರಿದ್ದಾರೆ ರಾಜಕಾರಣದಲ್ಲಿ, ಅವರಿಗಿಂತ ಮೆರಿಟ್ ಇರ್ತಕ್ಕಂಥವ್ರು ಬೇಕು ರಾಜಕಾರಣದಲ್ಲಿ. ನಮಗೆ ಸಿಕ್ಕಿರುವಂತ ಕೇವಲ 3-4 ದಶಕಗಳ ಅವಕಾಶಗಳಲ್ಲಿ ಇಷ್ಟೆಲ್ಲ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ಇವರಿಗೆ ಅವಕಾಶಗಳು ಮುಂದುವರೆದ್ರೆ ಇವರು ನಮ್ಮನ್ನೆಲ್ಲ ಕಬಳಿಸ್ಬಿಡ್ತಾರೆ ಅಥವಾ ನಮ್ಮನ್ನ ತಿಂದಾಕ್ಬಿಡ್ತಾರೆ ಅನ್ನುವ ಭಯದಲ್ಲಿ ನಿಮಗೆ ನಿಜವಾಗ್ಲೂ ಮೆರಿಟ್ ಇರೋದಾದ್ರೆ, ಮೆರಿಟ್ ಮೆರಿಟ್ ಅಂತ ಮಾತಾಡ್ತಿರಲ್ಲ, ನಿಮ್ಗೆ ನಿಜವಾಗ್ಲೂ ಮೆರಿಟ್ ಇರೋದಾದ್ರೆ ನೀವು 2-3 ಸಾವಿರ ವರ್ಷಗಳ ಕಾಲ ಶಿಕ್ಷಣವನ್ನ ಪಡ್ಕೊಂಡು ಎಲ್ಲ ಅವಕಾಶಗಳನ್ನ ಪಡ್ಕೊಂಡು, ಅದ್ರಲ್ಲಿ ನಾನು ಮೊದಲೇ ಹೇಳಿದಾಗೆ ಜಾತಿಯ ಬಂಡವಾಳವನ್ನ ಬಳಸ್ಕೊಂಡು ಎಲ್ಲವನ್ನು ಎಲ್ಲಾ ಜಾಗಗಳನ್ನ ಕಬಳಿಸಿದಂತವ್ರು ನೀವು. ಆದ್ರೆ ನಮ್ಗೆ ಯಾವ ಬಂಡವಾಳನೂ ಇಲ್ದೇನೆ, ಯಾವ ಬಂಡವಾಳ, ನಮ್ ತಾತ ಯಾವ್ದೋ ಹಳ್ಳಿಯಲ್ಲಿ ಜೀತ ಮಾಡ್ಕೊಂಡಿದ್ದ, ನಮ್ಮಪ್ಪ ಡಿಗ್ರಿ ಮಾಡ್ಕೊಂಡ, ಇವತ್ತು ನಾನು 3 ಡಿಗ್ರಿ ಮಾಡ್ಕೊಂಡಿದ್ದೀನಿ. ಕೇವಲ 2 ತಲೆಮಾರುಗಳಲ್ಲಿ, ಕೇವಲ 2 ತಲೆಮಾರುಗಳಲ್ಲಿ ಇಷ್ಟು ಬದಲಾವಣೆ ಆಗಿದೆ ಅಂದ್ರೆ, ಇಷ್ಟು ಮುಂದುವರೆದಿದೀವಿ ಅಂದ್ರೆ ನಿಜವಾಗ್ಲೂ ನೀವ್ ಹೇಳ್ಬೇಕೀಗ ಇದು ನಮ್ದು ಮೆರಿಟೋ ನಿಮ್ದು ಮೆರಿಟೋ ಅಂತ ಹೇಳಿ. ನಮ್ಮಲ್ಲಿ ಮೆರಿಟ್ ಇರುವ ಪರಿಣಾಮ, ನಮಗೆ ಮೆರಿಟ್ ಇದೆ ಅನ್ನೋ ಭಯದಲ್ಲಿ, ನಿಮ್ಮ ಮೆರಿಟ್ ಪೊಳ್ಳು ಮೆರಿಟ್ ಅನ್ನೋ ಭಯದಲ್ಲಿ ಇವತ್ತು ಈ ದೇಶದಲ್ಲಿ ಇವತ್ತು ಖಾಸಗೀಕರಣದ ವ್ಯವಸ್ಥೆ ಹೆಸರಿನಲ್ಲಿ, ಬೇರೆ ಬೇರೆ ವ್ಯವಸ್ಥೆ ಹೆಸರಿನಲ್ಲಿ ಇವತ್ತು ಎಲ್ಲವನ್ನು ಕೂಡ ನಾಶ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ರು. ಹಾಗಾಗಿ ಎಲ್ಲಿಯವರೆಗೂ ನಾವು ಶಿಕ್ಷಣವನ್ನ, ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನ ಕೊಡೋದಿಲ್ಲ. ಯಾಕಂದ್ರೆ ಸರ್ಕಾರಗಳಂತೂ ವ್ಯವಸ್ಥಿತವಾಗಿ ನಿಮ್ಮ ಮಕ್ಕಳಿಗೆ ಶಿಕ್ಷಣ ಹೇಗೆ ವಂಚನೆ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದಾರೆ. ಆದ್ರೆ ನಾವು ವ್ಯವಸ್ಥಿತವಾಗಿ ಅವರ ವಿರುದ್ಧವಾಗಿ ನಮ್ಮ ಮಕ್ಕಳನ್ನ ಅದೇ ರೀತಿಯಾದಂತ ಕ್ವಾಲಿಟಿ ಎಜುಕೇಶನ್ ಕೊಡುವ ಮುಖಾಂತರ, ಅವರನ್ನ ಶಿಕ್ಷಿತರನ್ನಾಗಿ ಮಾಡುವ ಮುಖಾಂತರ, ಮತ್ತೆ ನಾನು ಮೊದಲೇ ಹೇಳಿದಂತ ಏನು ಸರ್ಕಾರದ ವಿವಿಧ ಅಂಗಗಳಿದಾವಲ್ಲ ಅಲ್ಲಿ ನಮ್ಮ ಮಕ್ಕಳನ್ನು ಕಲಿಸುವ ಮುಖಾಂತರ, ನಮ್ಮ ಮಕ್ಕಳನ್ನ ಕಲಿಸುವ ಮುಖಾಂತರ, ಅವರನ್ನ ಜಾಗೃತಿಗೊಳಿಸುವ ಮುಖಾಂತರ ನಮ್ಮ ಬೇಡಿಕೆಗಳನ್ನ, ನಮ್ಮ ಹಕ್ಕುಗಳನ್ನ ಅವರ ಮುಖಾಂತರ ಏನು ನಾವು ನನಸುಗೊಳಿಸುವಂತ ಒಂದು ಕೆಲಸವನ್ನ, ಪ್ರಯತ್ನವನ್ನ ಮಾಡ್ತೀವೋ ಅಲ್ಲಿಯವರೆಗೂ ಕೂಡ ಈ ಸಮಾಜ, ಈ ದೇಶ ಬದಲಾಗೋದಿಲ್ಲ. ಯಾಕಂದ್ರೆ ಈ ಇಡೀ ವ್ಯವಸ್ಥೆ ಬದಲಾಗೋದಕ್ಕೆ ಕಾರಣ ಅಥವಾ ಬದಲಾಗ್ಲಿಕ್ಕೆ ಇರ್ತಕ್ಕಂಥ ಒಂದೇ ಒಂದು ಅಸ್ತ್ರ ಅಂತ ಹೇಳಿದ್ರೆ ಅದು ಶಿಕ್ಷಣ. ನೆನಪಿರ್ಲಿ, ನಾವು ಬದಲಾವಣೆ ಮಾಡ್ತೀವಿ, ನಾವು ಬದಲಾಗ್ತೀವಿ, ನಮ್ಮ ಪರಿಸ್ಥಿತಿನ ಬದಲಾಯಿಸ್ಕೊಳ್ತೀವಿ ಅನ್ನೋದಕ್ಕೆ ನಮ್ಮ ಹತ್ರ ಜಮೀನಿಲ್ಲ. ನಾವು ಬಂಡವಾಳದ ಮುಖಾಂತರ ಏನಾದ್ರೂ ಮಾಡ್ತೀವಿ ಅಂತ ಹೇಳ್ಕೊಳ್ಳೋದಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ.
ಹಾಗಾಗಿ ನಮ್ಮ ಬದುಕುಗಳನ್ನ ಬದಲಾವಣೆ ಮಾಡ್ಕೊಳ್ಳೋದಕ್ಕೆ ನಮ್ಮ ಹತ್ರ ಜಮೀನಿಲ್ಲ, ಬಂಡವಾಳ ಇಲ್ಲ. ಆದ್ರೆ ನಮ್ಮ ಹತ್ರ ಇರ್ತಕ್ಕಂಥ ಒಂದೇ ಒಂದು ಅಸ್ತ್ರ ಏನಪ್ಪಾ ಅಂದ್ರೆ ಅದು ಶಿಕ್ಷಣ. ಶಿಕ್ಷಣ ಮಾತ್ರ ನಮ್ಮನ್ನು ಬದುಕಿಸಬಹುದಾದಂತ, ಬದಲಾಯಿಸಬಹುದಾದಂತ ಅಸ್ತ್ರ ಆಗಿದೆ. ಹಾಗಾಗಿ ನಾವು ಮತ್ತೆ ಅದನ್ನ ಸುಲಭವಾಗಿ ಪಡ್ಕೊಳ್ಳುವಂತ ಒಂದು ವ್ಯವಸ್ಥೆ ಕೂಡ ಇವತ್ತು ನಮ್ಮ ಸಮಾಜದಲ್ಲಿದೆ. ಎಲ್ಲೂ ಕೂಡ ನಮ್ಮನ್ನ ನೇರವಾಗಿ ಶಾಲೆಗೆ ಬರಬೇಡಿ ಅಂತ ಹೇಳೋ ವ್ಯವಸ್ಥೆ ಇಲ್ಲ. ಆದ್ರೆ ಬಂದಾಗ ನಿಮಗೆ ಅಲ್ಲಿ ತರಾವರಿಯ ಶಿಕ್ಷಣ ಕೊಡುವ ಮುಖಾಂತರ ನಿಮ್ಮ ಮೆರಿಟ್ ಅನ್ನ ದುರ್ಬಲಗೊಳಿಸುವಂತದ್ದು ಮಾಡಬಹುದು. ಆದ್ರೆ ಅದರಲ್ಲೂ ಕೂಡ ನಾವು ಎಲ್ಲವನ್ನು ಮೀರಿ ಬೆಳಿತೀವಿ ಅನ್ನುವಂಥ ಸಾಮರ್ಥ್ಯವನ್ನು ಬೆಳೆಸ್ಕೋಬೇಕಾಗಿದೆ. ಹಾಗಾಗಿ ಇಲ್ಲಿ ಬಂದಿರತಕ್ಕಂಥ ನಾವೆಲ್ಲರೂ ತಾಯಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿದ್ರೆ, ಹಾಗಾಗಿ ನೀವು ನಿಮ್ಮ ಮಕ್ಕಳಿಗೆ ಹೆಚ್ಚಿನ ಶಿಕ್ಷಣವನ್ನು ಕೊಡುವಂತ ಕೆಲಸ ಮಾಡಿ. ಹೆಚ್ಚಿನ ಜಾಗೃತಿ ಸಾಧ್ಯ ಆಗೋದು ಕೇವಲ ಶಿಕ್ಷಣದಿಂದ ಮಾತ್ರ, ಶಿಕ್ಷಣದಿಂದ ಮಾತ್ರ. ಹಾಗಾಗಿ ಶಿಕ್ಷಣ ಇದೆಯಲ್ಲ, ವ್ಯಕ್ತಿಯ ಭವಿಷ್ಯವನ್ನ, ಸಮಾಜದ ಭವಿಷ್ಯವನ್ನ, ದೇಶದ ಭವಿಷ್ಯವನ್ನ ಬದಲಾವಣೆ ಮಾಡುವಂತ ಸಾಮರ್ಥ್ಯ ಶಿಕ್ಷಣಕ್ಕೆ ಇದೆ. ಹಾಗಾಗಿ ದಯಮಾಡಿ ತಾವೆಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸನ್ನು ನನಸು ಮಾಡಬೇಕು. ಮಹಾತ್ಮ ಫುಲೆ ಮತ್ತು ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿಬಾಯಿ ಫುಲೆ ಅವರ ಕನಸನ್ನು ನನಸು ಮಾಡಬೇಕು ಅನ್ನೋದಾದ್ರೆ ನಾವೆಲ್ಲರೂ ಕೂಡ ಅವರು ಹಾಕೊಟ್ಟಿರುವಂತ ಹಾದಿಯಲ್ಲಿ ಸಾಗೋಣ, ಮಕ್ಕಳಿಗೆ ಶಿಕ್ಷಣದ ಮಹತ್ವವನ್ನು ತಿಳಿಸೋಣ. ಮತ್ತು ನಾವು ಸಂಘಟನೆಯಾಗಿ, ಸಂಘಟನೆಗಳು ನಾವು ನಾವು ಇರ್ತಕ್ಕಂಥ ಕಾಲೋನಿಗಳಲ್ಲಿ ಸಂಜೆ ಹೊತ್ತು ಮಕ್ಕಳಿಗೆ ಉಚಿತ ಶಾಲಾ ತರಗತಿಗಳನ್ನು ಅಥವಾ ಟ್ಯೂಷನ್ಸ್ ಅನ್ನ ಶುರು ಮಾಡಿ ಅಲ್ಲಿಂದ ನಾವು ಮಕ್ಕಳನ್ನ ಬದಲಾಯಿಸುವಂತ ಕೆಲಸ ಮಾಡೋಣ ಅಂತ ಹೇಳ್ತಾ, ಅದರ ಮುಖಾಂತರ ಬಾಬಾ ಸಾಹೇಬರ ಆಶಯವನ್ನ ಪೂರೈಸೋಣ ಅಂತ ಹೇಳ್ತಾ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಅಂತ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.